ನೀವು ಪ್ರಶ್ನೆಗಳು ಕೇಳ್ಬೋದು, ಕೇಳೋರು ಎಲ್ಲರೂ ಏನ್ ಪ್ರಶ್ನೆಗಳಿದೆ, ನಿಮ್ಗೆ ಏನ್ ಡೌಟ್ಸ್ ಇದೆ ಅದನ್ನ ಕೇಳ್ಬೋದು ಸಿನಿಮಾ ಬಗ್ಗೆ. ಈಗ ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ಚಿತ್ರೀಕರಣ ಕಂಪ್ಲೀಟ್ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿತ್ತು ಆಲ್ರೆಡಿ, ಅದ್ರ ಪಬ್ಲಿಸಿಟಿ ಮಾಡಿದ್ವಿ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ ಅಂತ. ಅಂಡ್ ಅಗೇನ್ ಇವತ್ತು ಡಬ್ಬಿಂಗ್ ಮುಕ್ತಾಯ ಆಗಿದೆ ಆಕಾಶ್ ಸ್ಟುಡಿಯೋದಲ್ಲಿ. ಆನಂದ್ ಅವರು ನಮ್ಮ ಇಂಜಿನಿಯರ್, ನನ್ನ ಸುಮಾರು ಸಿನಿಮಾಗಳಿಗೆ ಅವರೇ ಡಬ್ ಮಾಡಿದ್ದಾರೆ. ಅಂಡ್ ಒಂದು ಖುಷಿ ಇದೆ ಅಂದ್ರೆ ಈ ಜಾಗದಲ್ಲಿ ನಮ್ಮ ಡಬ್ಬಿಂಗ್ ಮುಕ್ತಾಯ ಆಗಿರೋದು ಒಂಥರ ಪಾಸಿಟಿವ್ ಎನರ್ಜಿ ನಮ್ಗೆ. ಯಾಕಂದ್ರೆ ಇಲ್ಲಿ ಅಣ್ಣವ್ರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಆಮೇಲೆ ಎಲ್ಲ ನಮ್ಮ ಇಂಡಸ್ಟ್ರಿ ಎಲ್ಲ ಕಲಾವಿದರು, ಎಲ್ಲ ಆಕ್ಟರ್ಗಳು ಆಲ್ಮೋಸ್ಟ್ ಅಲ್ಲಿ ಡಬ್ಬಿಂಗ್ ಮಾಡಿದ್ದಾರೆ. ಅಂತ ಒಂದು ಜಾಗದಲ್ಲಿ ಇವತ್ತು ನಮ್ಮ ಡಬ್ಬಿಂಗ್ ನ ಫಿನಿಶ್ ಮಾಡಿದೀವಿ. The Rise of Ashoka and Kannada, Tamil, Telugu ಮೂರು ಲ್ಯಾಂಗ್ವೇಜ್ ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಇವತ್ತಿಗೆ ಸಪ್ತಮಿಯವರ ಡಬ್ಬಿಂಗ್ ಅನ್ನ ಮುಗಿಸೋದ್ರ ಮುಖಾಂತರ ನಮ್ಮ ಡಬ್ಬಿಂಗ್ ಮುಕ್ತಾಯ ಆಗ್ತಾ ಇದೆ. ಕನ್ನಡ ಮಾತ್ರ ಮುಕ್ತಾಯ ಆಗ್ತಿದೆ. ಇದಾದ್ಮೇಲೆ ತಮಿಳು, ತೆಲುಗು ಸ್ಟಾರ್ಟ್ ಮಾಡ್ತೀವಿ ಡಬ್ಬಿಂಗು. ಸದ್ಯಕ್ಕಿರೋ ಸುದ್ದಿ ಇಷ್ಟು. ನೀವೇನಾದ್ರು ಪ್ರಶ್ನೆ ಇದ್ರೆ ಪ್ರೊಡ್ಯೂಸರ್ ಇದ್ರೆ ಮಾತಾಡಿ. ಸಪ್ತಮಿ ಅವ್ರು.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಯಾವ್ದೇ ಒಂದ್ ಸಿನಿಮಾ ಸ್ಟಾರ್ಟ್ ಮಾಡಿ ಅದು ಈ ಹಂತಕ್ಕೆ, ಎಸ್ಪೆಷಲಿ ಡಬ್ಬಿಂಗ್ ಮುಗಿಸ್ತಾ, ಯಾಕಂದ್ರೆ ಅದು ಒಂದು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ. ಪ್ರಮೋಷನ್ ಪಕ್ಕಕ್ಕಿಟ್ಟು ಸಿನಿಮಾ ಅಂತ ಬಂದಾಗ ಸಿನಿಮಾ ಒಂದು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಆಸ್ ಒಂದ್ ಆಕ್ಟರ್ ಆಗಿ ಮುಗಿಸ್ದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಅಂಬಿಕಾ ಅನ್ನೋ ಪಾತ್ರ ನನ್ಗೆ ಗೊತ್ತಿರಂಗೆ ತುಂಬಾ ಇಮೋಷನಲ್ ಹೌದು, ಬಟ್ ಅದ್ರ ಜೊತೆ ಒಂದ್ ಈಸಿಯಾಗೂ ಆಯ್ತು ಆ ಶೂಟಿಂಗ್ ಮಾಡ್ಬೇಕಾದ್ರೆ. ಯಾಕಂದ್ರೆ ಡಬ್ಬಿಂಗ್ ಇವಾಗ ಹೆಂಗೆ ತುಂಬಾ ಸ್ಪಾಟ್ ಅಲ್ಲಿ ಇಂಪ್ರೊವೈಸೇಷನ್ಸ್ ಆಗಿರ್ಬೋದು ಅಥವಾ ಆ ತರ ಅಂಬಿಕಾನ ಪಾತ್ರನೂ ಅಷ್ಟೇ ಅದೇ ತರ ಇಂಪ್ರೊವೈಸ್ ಆಗ್ತಾ ಹೋಗ್ತಾ ಇತ್ತು. ಡೈಲಾಗ್ಸ್ ಏನು ಈ ತರ ಸೆಟ್ ಅಂತ ಡೈಲಾಗ್ಸ್ ತರ ಏನಿಲ್ಲ, ತುಂಬಾ ಫ್ರೀಡಮ್ ಇತ್ತು ಸೆಟ್ ಅಲ್ಲಿ ಆ ಡೈಲಾಗ್ಸ್ ತಗೊಳ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ ಎಲ್ಲ. ಸೊ ತುಂಬಾ ಈಸಿಯಾಗಿ ಆಗಿದಂತ ಪಾತ್ರ ಅಂಬಿಕಾನ ಪಾತ್ರ. ಅಂಡ್ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ. ನಾನು ಸೆಟ್ ಅಲ್ಲಿ ಅದೇ ಶೂಟಿಂಗ್ ಟೈಮ್ ಅಲ್ಲಿ ಹೇಳ್ತಾ ಇದ್ದೆ, ನನ್ ಕೂದ್ಲು ಸ್ಟ್ರಾಂಡ್ಸ್ಗೂನು ಇಷ್ಟ ಆಕ್ಟಿಂಗ್ ಮಾಡ್ಸಿದ್ದಾರೆ ಅಂತ. ಇಲ್ಲಾಂದ್ರೆ ನನ್ ಕೂದ್ಲುನು ಅಷ್ಟ್ ಆಕ್ಟಿಂಗ್ ಮಾಡಿದೆ ಸಿನಿಮಾದಲ್ಲಿ. ಸೊ ತುಂಬಾ ಅಂದ್ರೆ ಒಂದ್ ಡಿಫ್ರೆಂಟ್ ಆಗಿ ಸಪ್ತಮಿನ ಅಂಬಿಕಾ ಪಾತ್ರದಲ್ಲಿ ಎಲ್ರು ನೋಡ್ತೀರಾ. ತುಂಬಾ ಖುಷಿ ಆಗ್ತಾ ಇದೆ. ಈ ಸಿನಿಮಾದ ರೈಸ್ ಆಫ್ ಅಶೋಕ ಅಲ್ಲಿ ಅಂಬಿಕಾಗೆ ನಾನು ಒಂದು ಪಾತ್ರ ಮಾಡಿ ಒಂದ್ ಭಾಗ ಆಗಿ, ಸೊ ನಾನ್ ಕಾಯ್ತಾ ಇದ್ದೀನಿ. ಯಾಕೋ ಯಾಕೋ ಸಾಂಗ್ ಎಸ್ಪೆಷಲಿ ನಾನ್ ನೋಡಿಲ್ಲ ಇನ್ನು. ಸತೀಶ್ ಅವ್ರು ಅದ್ರ ಬಗ್ಗೆ ತುಂಬಾ ಮಾತಾಡಿದ್ದಾರೆ ಅಂಡ್ ನೋಡ್ದವ್ರು ತುಂಬಾ ಮಾತಾಡಿದ್ದಾರೆ ಅದ್ರ ಬಗ್ಗೆ. ಸೊ ಅವ್ರು ನಂಗೆ ಕಾಲ್ ಮಾಡು ಕೂಡ ಹೇಳಿದ್ರು ಸತೀಶ್ ಅವರು ಯಾರ್ಯಾರು ತೋರ್ಸಿದ್ರು. ಸೊ ತುಂಬಾ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಆ ಸಾಂಗ್ ನೋಡಕ್ಕೆ, ನಿಮ್ಗೆಲ್ರಿಗೂ ತೋರ್ಸಕ್ಕೆ. ಸೊ ಅಷ್ಟೇ ಆಸ್ ಆಫ್ now.
Vardhan ಅವ್ರು.
ಏನಿಲ್ಲ, ಹೇಳಿದ್ರಲ್ಲ. ನಮಸ್ಕಾರ ಎಲ್ಲರಿಗೂ. ಸತೀಶ್ ಸರ್ ಹೇಳಿದ್ರು, ಸಪ್ತಮಿ ಮೇಡಮ್ ಹೇಳಿದ್ರು, ಶೂಟಿಂಗ್ ಮುಗಿದಿದೆ, ಡಬ್ಬಿಂಗ್ ಮುಗಿಯುತ್ತೆ. ಒಂದ್ 2 ತಿಂಗಳಲ್ಲಿ ನಾವು ರಿಲೀಸಿಗೆ ಬರಬೇಕು ಅಂತ ಅನ್ಕೊಂಡಿದೀವಿ. ಎಲ್ಲ ಒಳ್ಳೇದಾಗ್ತಾ ಇದೆ. ಹಳೇದನ್ನೆಲ್ಲ ಮರೆತು ಹೊಸ ಕಡೆ ಬರ್ತಾ ಇದೀವಿ.
ಸಾಧ್ಯ. ಆನಂದ್ ಅವರು, ನಿಮ್ಮ ಡಬ್ಬಿಂಗ್ ಎಕ್ಸ್ಪೀರಿಯನ್ಸ್, ಸಿನಿಮಾ ಹೆಂಗಿದೆ ಅಂತ ನೀವ್ ಹೇಳ್ಬೇಕು, ಮೊದಲ ಪ್ರೇಕ್ಷಕ ನೀವೇ.
ಎಲ್ರಿಗೂ ನಮಸ್ಕಾರ. ಪಿಕ್ಚರ್ ಇವತ್ತವರೆಗೂ ಸತೀಶ್ ಅವ್ರ ಲೈಫಲ್ಲಿ ಬಂದಿಲ್ಲ ಆ ಥರ ಪಿಕ್ಚರು. ಒಂದು ಒಳ್ಳೆ ಕಾಂಬಿನೇಷನ್, ಒಳ್ಳೆ ಮೆಸೇಜ್ ಇದೆ ಪಿಕ್ಚರಲ್ಲಿ. ನೀವೆಲ್ಲ ನೋಡಿದ್ರೆ ತುಂಬ ಖುಷಿ ಪಡ್ತೀರಾ. ಒಳ್ಳೆ ಮೆಸೇಜ್ ಇದೆ. Thank you.